ರಾಮನ ಆಜ್ಞೆ ಮೇರೆಗೆ ಸಂಜೀವಿನಿ ಪರ್ವತವನ್ನೇ ಹೊತ್ತು ತಂದ ಶಕ್ತಿಶಾಲಿ ಆಂಜನೇಯನ ಬಗ್ಗೆ ಮಾತನಾಡ್ತಾ ಇದ್ವಿ. ರಾಮಾಯಣದ ಕಥಾನಾಯಕ ಶ್ರೀರಾಮಚಂದ್ರನೇ ಆದರೂ ವಾಲ್ಮೀಕಿ ರಚನೆಯ ಆ ಒಂದಷ್ಟು ಅಧ್ಯಾಯಗಳಲ್ಲಿ ಮಾತ್ರ ನಾಯಕ ಆಂಜನೇಯ. ಅಂಥ ಒಂದು ಭಾಗ ರಾಮಾಯಣದ ಸುಂದರಕಾಂಡದ ಐದು ಅಧ್ಯಾಯಗಳು. ಅದರ ಬಗ್ಗೆ ಈ ಎಪಿಸೋಡ್ನಲ್ಲಿ ನೋಡೋಣ. ಸೀತೆಯನ್ನ ಹುಡುಕಿ ಹೊರಟ ಆಂಜನೇಯನು ತನ್ನ ದರ್ಪ, ವೀರಾವೇಶ, ರೌದ್ರತೆ ಮೆರೆವ ಕಡೆಗಳಲ್ಲಿ ಹನುಮನೇ ಕಥಾನಾಯಕನೇನೋ ಅನಿಸುತ್ತದೆ. ರಾವಣನ ಸಾವಿನ ನಂತರ ಸೀತಾರಾಮರು ಅಯೋಧ್ಯೆಯಲ್ಲಿ ರಾಜ್ಯಭಾರ ಮಾಡುವಾಗ ಆ ಸಮಯದಲ್ಲಿ ಸೀತೆ ಪಡಬಾರದ ಕಷ್ಟ ಪಟ್ಟಿದ್ದನ್ನೆಲ್ಲ ಜಾನಪದ ಹಾಡಿನಲ್ಲಿ ಹಾಡ್ತಾ ಆಸ್ಥಾನಕ್ಕೆ ಹಾಡುಗಾರರ ತಂಡವೊಂದು ಬರುತ್ತೆ. ಆ ಹಾಡುಗಾರರು ಹಾಡಿನ ಸಾಲುಗಳಲ್ಲಿ ಅಶೋಕವನದಲ್ಲಿದ್ದ ಹೂವುಗಳ ಬಣ್ಣ ನೀಲಿ, ಹಳದಿ, ಅಚ್ಚು ಬಿಳುಪಾಗಿದ್ವು ಅಂತ ಹೇಳ್ತಾರೆ. ಅದನ್ನ ಕೇಳಿದ ಹನುಮ ಹಾಡನ್ನ ಅರ್ಧದಲ್ಲೇ ನಿಲ್ಲಿಸಿ, ಯಾಕೆಷ್ಟು ಸುಳ್ಳು ಹೇಳ್ತಾ ಇದ್ದೀರಾ ನೀವು? ಅಶೋಕವನವನ್ನೆಲ್ಲ ಸುತ್ತಾಡಿರೋ ನನಗೆ ಎಲ್ಲೆಲ್ಲೂ ಬಿಳಿ ಹೂವುಗಳು ಕಾಣ್ಲೇ ಇಲ್ಲ. ಆ ಅಶೋಕವನದಲ್ಲಿದ್ದ ಹೂವುಗಳೆಲ್ಲವೂ ಬರೀ ಕೆಂಪು ಬಣ್ಣದ ಹೂಗಳು, ಕೆಂಪು ಹೂಗಳು ಮಾತ್ರನೇ ಅಲ್ಲಿದ್ದಿದ್ದು ಅಂತಾನೆ. ನೀವು ಹೊಟ್ಟೆಪಾಡಿಗಾಗಿ ಸುಳ್ಳು ಹೇಳ್ತಾ ಇದ್ದೀರಿ ಅಂತ ಹೇಳ್ತಾನೆ. ಆಗ ಆ ಹಾಡುಗಾರರು ಇಲ್ಲ ಅಂತ ವಾದ ಮಾಡಿದಾಗ ಮಾತಿನ ನಡುವೆ ಅಡ್ಡ ಬರೋ ಶ್ರೀರಾಮಚಂದ್ರ, ಹನುಮ, ಆ ಅಶೋಕ ವನದಲ್ಲಿದ್ದ ಹೂಗಳು ಬಹುತೇಕ ಬಿಳಿ, ನೀಲಿ, ಹಳದಿ ಬಣ್ಣದಾಗಿದ್ವು, ಅಲ್ಲಲ್ಲಿ ಮಾತ್ರ ಕೆಂಪು ಹೂಗಳಿದ್ದದ್ದು ಅಂತಾನೆ. ಪ್ರಭು, ನೀವು ಕೂಡ ಸುಳ್ಳು ಹೇಳ್ತಾ ಇದ್ದೀರಾ ಅಂದಾಗ, ಸುಳ್ಳಲ್ಲ ಹನುಮ, ನೀನು ಕಂಡದ್ದೆಲ್ಲ ನಿಜಾನೇ ಆಗಿತ್ತು. ಆದರೆ ರಾವಣನ ಮೇಲೆ, ಲಂಕೆ ಮೇಲೆ ಕ್ರೋಧ ತುಂಬಿಕೊಂಡಿದ್ದ ನಿನ್ನ ಕಣ್ಣುಗಳು ಕೆಂಪಾಗಿದ್ವು. ಹಾಗಾಗಿನೇ ಕಂಡ ಅಷ್ಟೂ ಹೂಗಳ ಬಣ್ಣ ಕೆಂಪಾಗಿಯೇ ನಿನಗೆ ಕಂಡುವು ಅಂತ ಹೇಳ್ತಾನೆ. ಆಗ ತನ್ನ ತಪ್ಪಿನ ಅರಿವಾದ ಹನುಮ ಗಾಯಕರಲ್ಲಿ ಕ್ಷಮೆಯಾಚಿಸ್ತಾನೆ. ಹನುಮ ತಾನು ಕೊಟ್ಟ ವಚನಕ್ಕೆ ಎಂದಿಗೂ ಬದ್ಧನಾಗಿದ್ದ. ಅಶೋಕವನದಲ್ಲಿ ಸೀತಾಮಾತೆಯ ಕಂಡ ನಂತರ ಹನುಮನಿಗೆ ಮೊದಲು ನೆನಪಾಗಿದ್ದೇ ತನ್ನ ಹಸಿವು. ಸೀತಾಮಾತೆಯನ್ನು ಕಾಣದ ಹೊರತು ತಾನು ಒಂದು ಹನಿ ನೀರನ್ನೂ ಕುಡಿಯೋದಿಲ್ಲ ಎಂದಿದ್ದ ಹನುಮ ತನ್ನ ಹಸಿವನ್ನ ತೀರಿಸಿಕೊಳ್ಳೋಕೆ ಅಲ್ಲಿನ ಹಣ್ಣು ಹಂಪಲುಗಳನ್ನೆಲ್ಲ ಕಿತ್ತು ತಿಂದು ತನ್ನ ಹೊಟ್ಟೆ ತುಂಬಿಸ್ಕೊಂಡು ನಂತರ ಆ ತೋಟವನ್ನೆಲ್ಲ ಹಾಳು ಮಾಡ್ತಾ ಹೋದಾಗ ಎದುರಾದ ರಾವಣ ಪುತ್ರ ಅಕ್ಷಯಕುಮಾರನ ಜೊತೆ ಯುದ್ಧ ಮಾಡ್ತಾ ಅವನನ್ನ ಸಾಯಿಸ್ತಾನೆ. ನಂತರ ಬಂದ ರಾವಣನ ಹಿರಿಮಗ ಇಂದ್ರಜಿತುವಿನೊಂದಿಗೆ ಯುದ್ಧಕ್ಕಿಳಿದಾಗ ಕಡೆಯಲ್ಲಿ ಇಂದ್ರಜಿತು ಹೂಡಿದ ಬ್ರಹ್ಮಾಸ್ತ್ರಕ್ಕೆ ತಲೆಬಾಗಿ ತನ್ನನ್ನು ತಾನೇ ಸೆರೆಯಾಳಾಗಿಸ್ಕೊಂಡು ರಾವಣನ ಆಸ್ಥಾನಕ್ಕೆ ಹೊರಡ್ತಾನೆ. ಮಹಾಶಕ್ತಿಶಾಲಿಯಾಗಿದ್ದ ಹನುಮಂತ ಒಮ್ಮೆ ಬ್ರಹ್ಮದೇವರಿಗೂ ಮಾತು ಕೊಟ್ಟಿರ್ತಾನೆ, ತಾನು ಒಂದು ಮೂರು ಘಳಿಗೆ ನಿನ್ನ ಅಸ್ತ್ರಕ್ಕೆ ಸಮರ್ಪಿಸಿಕೊಳ್ತೀನಿ ಅಂತ. ಅದರಂತೆ ತನ್ನ ಆ ಮಾತನ್ನ ಈ ರೀತಿ ಪೂರೈಸ್ಕೊಡ್ತಾನೆ. ಹೀಗೆ ಹನುಮಂತ ಒಂದು ಮಾತಿಗೆ ಸೋಲ್ತಾನೆ, ಹಾಗೆಯೇ ಹಠ ಹಿಡಿದ್ರೆ ಸೋಲಿಸ್ತಾನೆ.
ಇದಕ್ಕೆ ಉದಾಹರಣೆ ಅಂದ್ರೆ ಯಾರಿಗೂ ಹೆದರದೆ ಹೆಗಲೇರುವ ಶನಿದೇವ ಹನುಮಂತನನ್ನ ನೋಡಿ ಭಯಪಡೋದು. ಹನುಮಂತನಿಗೆ ಸಾಡೆ ಸಾತಿ ನೀಡಲು ಹೋಗಿ ನೋವುಂಡ ಶನಿ. ನಂಬಿಕೆಯ ಪ್ರಕಾರ ಒಮ್ಮೆ ಶನಿದೇವನು ಈ ಕಲಿಯುಗದಲ್ಲಿ ದೇವಾನು ದೇವತೆಗಳು ಭೂಮಿಯಲ್ಲಿರಲು ಸಾಧ್ಯವಿಲ್ಲ, ಏಕೆಂದರೆ ಭೂಮಿಯ ಮೇಲಿರುವ ಪ್ರತಿಯೊಬ್ಬರೂ ತನ್ನ ಸಾಡೆ ಸಾತಿ ಪ್ರಭಾವಕ್ಕೆ ಒಳಗಾಗ್ತಾರೆ. ಈಗ ನಿಮ್ಮ ಮೇಲೂ ಅದರ ಪರಿಣಾಮ ಪ್ರಾರಂಭವಾಗಲಿದೆ, ಎದುರಿಸಲು ಸಿದ್ಧರಾಗಿ ಅಂತ ಹನುಮದೇವರಿಗೆ ಎಚ್ಚರಿಕೆ ನೀಡ್ತಾರೆ. ರಾಮನ ಆಶ್ರಯದಲ್ಲಿ ವಾಸಿಸುವವರಿಗೆ ಶನಿ ಪ್ರಭಾವ ಪರಿಣಾಮ ಬೀರೋದಿಲ್ಲ, ಹಾಗಾಗಿ ನೀನು ನನ್ನನ್ನ ಬಿಟ್ಟು ಬೇರೆ ಕಡೆ ಹೋಗು ಅಂತ ಹೇಳ್ತಾನೆ. ಇದಕ್ಕೆ ಒಪ್ಪದ ಶನಿ ನನ್ನ ಕೆಲಸವನ್ನ ನಾನು ಮಾಡಲೇಬೇಕು ಅಂತ ಹನುಮಂತನ ಹಣೆಯೇರಿ ಕುಳಿತು, ಇಂದಿನಿಂದ ಎರಡೂವರೆ ವರ್ಷಗಳ ಕಾಲ ನೀನು ಎಲ್ಲ ವಿಷಯದಲ್ಲೂ ಸಂಕಷ್ಟಗಳನ್ನ ಎದುರಿಸಬೇಕು ಅಂತ ಹೇಳ್ತಾನೆ. ಶನಿಯು ಹನುಮಂತನ ಹಣೆಯನ್ನೇರಿದ ತಕ್ಷಣ ಹನುಮಂತನಿಗೆ ಹಣೆಯ ಭಾಗದಲ್ಲಿ ತುರಿಕೆ ಶುರುವಾಗುತ್ತೆ. ಹಾಗಾಗಿ ಹನುಮಂತ ಒಂದು ಪರ್ವತವನ್ನ ಎತ್ತಿ ತನ್ನ ಹಣೆಯ ಮೇಲೆ ಇಟ್ಕೊಳ್ತಾನೆ. ಇದರಿಂದ ಭಯಗೊಂಡ ಶನಿದೇವ ನೀನು ಏನು ಮಾಡ್ತಾ ಇದೀಯಾ ಅಂತ ಪ್ರಶ್ನಿಸ್ತಾನೆ. ಅದಕ್ಕೆ ಪ್ರತ್ಯುತ್ತರವಾಗಿ ಹನುಮಂತ, ನೀನು ನಿನ್ನ ಕೆಲಸ ಮಾಡು, ನಾನು ನನ್ನ ಕೆಲಸ ಮಾಡ್ತೀನಿ ಅಂತ ಹೇಳ್ತಾನೆ. ಇನ್ನೂ ತುರಿಕೆ ನಿಲ್ಲದ ಕಾರಣ ಹನುಮಂತನು ಮತ್ತೊಂದು ಪರ್ವತವನ್ನ ಎತ್ತಿ ತನ್ನ ಹಣೆಯ ಮೇಲಿಟ್ಕೊಳ್ತಾನೆ. ಪರ್ವತದ ಭಾರವನ್ನ ತಾಳಲಾರದೆ ಶನಿಯು ಹನುಮಂತನ ಬಳಿ ನನ್ನನ್ನ ಬಿಟ್ಟು ಬಿಡು ಅಂತ ಕೇಳ್ಕೊಳ್ತಾನೆ. ಆದರೆ ಹನುಮಂತ ಶನಿಯ ಸೊಕ್ಕನ್ನ ಮುರಿಯೋದಿಕ್ಕೆ ಮತ್ತೊಂದು ಪರ್ವತವನ್ನ ಎತ್ತಿ ತನ್ನ ತಲೆಯ ಮೇಲಿಟ್ಕೊಳ್ತಾನೆ. ಇದರಿಂದ ಆಘಾತಗೊಂಡ ಶನಿಯು ಹನುಮಂತನೊಂದಿಗೆ ರಾಜಿಯಾಗುವುದಾಗಿ ಒಪ್ಪಿಕೊಂಡು ತನ್ನ ತಪ್ಪಿಗೆ ಕ್ಷಮೆಯನ್ನ ಕೇಳ್ತಾನೆ. ಆದರೆ ಹನುಮಂತ ಶನಿಯ ಕೂಗನ್ನ ಕೇಳಿಸಿಕೊಳ್ಳದೆ ನಾಲ್ಕನೇ ಪರ್ವತವನ್ನ ಎತ್ತಿ ತನ್ನ ತಲೆಯ ಮೇಲಿಟ್ಕೊಳ್ತಾನೆ. ಆಗ ಶನಿಯು ದಯಮಾಡಿ ನನ್ನನ್ನು ಬಿಟ್ಟು ಬಿಡುವಂತ ದುಃಖದಿಂದ ಪ್ರಾರ್ಥಿಸ್ತಾನೆ. ನಂತರ ಹನುಮಂತ ಶನಿಯನ್ನ ನೋವಿನಿಂದ ಮುಕ್ತಗೊಳಿಸ್ತಾನೆ. ಆನಂತರ ಶನಿಯು ಯಾರು ನಿನ್ನನ್ನ ಭಕ್ತಿಯಿಂದ ಪೂಜಿಸ್ತಾರೋ ಅವರಿಗೆ ನಾನು ಕೊಡೋ ಕಾಟದ ತೀವ್ರತೆಯನ್ನ ತಗ್ಗಿಸ್ತೀನಿ ಅಂತ ಮಾತು ಕೊಡ್ತಾನೆ.